ಅನಸೂಯೆಯಮ್ಮ ಮತ್ತು ಅವರ ಗಂಡ ಕೂತ್ಕೊಂಡು ಮಾತಾಡ್ತಾ ಇದ್ರು. ಯಾವಾಗ ನೋಡಿದ್ರು ಹೊರಗಡೆ ಕೆಲ್ಸಕ್ಕೋಗಿ ಬಂದು ಊಟ ಮಾಡಿ ಮಲಗಿ ನಿದ್ರೆ ಮಾಡುವುದು ಮಾತ್ರ ಗೊತ್ತು. ಯಾವಾಗಾದ್ರೂ ನಿಮ್ ಮಗನಿಗೋಸ್ಕರ ಏನಾದ್ರೂ ಮಾಡಿದೀರಾ? ಮಗನಿಗೆ ಮದುವೆ ವಯಸ್ಸು ಬಂತಲ್ಲ, ಯಾರಾದ್ರೂ ಸಂಬಂಧಿಕರ ಜೊತೆ ಕೇಳಿ ನೋಡೋಣ, ಅಥವಾ ನಾವೇ ಒಂದು ಹುಡುಗಿನ ಹುಡ್ಕೋಣ, ಇಲ್ಲದಿದ್ರೆ ಮದುವೆ ಬ್ರೋಕರ್ ಹತ್ರ ಹೇಳೋಣ ಅಂತ ಏನಾದ್ರೂ ಒಂದ್ ಮಾಡಿರ್ತೀರಾ? ನಮ್ಮ ಮಗನ ವಿಚಾರದಲ್ಲಿ ಯಾವತ್ತಾದ್ರೂ ಅವನಿಗೆ ನಾನೇ ತೀರ್ಮಾನ ಮಾಡುವ ಹಾಗೆ ಏನಾದ್ರೂ ನೀನು ಮಾಡಿದೀಯಾ? ಇಲ್ಲ ತಾನೇ? ನಾನೇನಾದ್ರೂ ಅವನಿಗೆ ಮಾಡ್ಲಿಕ್ಕೆ ಹೋದ್ರೆ ನನ್ನ ಮಗ ನಾನೇ ನೋಡ್ಕೋತೀನಿ ಅಂತ ಏನೇನೋ ಹೇಳ್ತೀಯಾ? ಅಂಥದ್ರಲ್ಲಿ ನಾನು ಹುಡುಕಿ ತರುವ ಸಂಬಂಧದ ಜೊತೆ ನೀನು ಮದ್ವೆ ಮಾಡಿಸ್ತೀಯಾ ಅಂತ ಅದೃಷ್ಟನ ನೀನು ಯಾವಾಗಾದ್ರೂ ನನಗೆ ಕೊಟ್ಟಿದೀಯಾ? ನಿಮ್ ಜೊತೆ ಯಾವ್ದಾದ್ರೂ ಜವಾಬ್ದಾರಿ ಕೆಲ್ಸ ಕೊಟ್ರೆ ನೀವು ಅದನ್ನ ಸರಿಯಾಗಿ ಮಾಡ್ತೀರಾ? ಇಲ್ಲ ತಾನೇ? ಅದಕ್ಕೇನೆ ನಾನ್ ನಿಮ್ ಜೊತೆ ಯಾವ ವಿಚಾರದ ಬಗ್ಗೆ ಹೇಳೋದಿಲ್ಲ. ಇವಾಗ ನಾನೇ ಒಂದ್ ಸಂಬಂಧನ ನೋಡಿದೀನಿ, ಮದ್ವೆ ಬ್ರೋಕರ್ ಬರ್ತಾರೆ, ನೀವು ಸುಮ್ನೆ ಕೂತ್ರೆ ಸಾಕು. ಇಲ್ಲಾಂದ್ರೆ ನೀವು ನನ್ನನ್ನೇ ಬೈಯೋದು, ನನ್ನ ಮಗನ ವಿಚಾರದಲ್ಲಿ ನನಗೆ ಯಾವ ಜವಾಬ್ದಾರಿಯನ್ನು ಕೊಡ್ಲಿಲ್ಲ ಅಂತ. ನಾನು ಹೇಳ್ತೀನೋ ಇಲ್ವೋ ಅಷ್ಟರಲ್ಲಿ ನೀನೇ ಎಲ್ಲ ತೀರ್ಮಾನ ಮಾಡ್ಬಿಡ್ತೀಯ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಮದ್ವೆ ಬ್ರೋಕರ್ ಪೇರಯ್ಯ ಬಂದ್ರು. ಬನ್ನಿ ಬನ್ನಿ, ಒಳಗೆ ಬಂದು ಕೂತ್ಕೊಳ್ಳಿ. ನನ್ ಮಗನಿಗೆ ಒಳ್ಳೆ ಸಂಬಂಧ ನೋಡಿ ಅಂತ ಎಷ್ಟು ಸಲ ಹೇಳಿರ್ತೀನಿ, ಆದ್ರೆ ನೀವು ಬಂದ್ರಾ? ಇಲ್ಲ ತಾನೇ? ಎಷ್ಟು ಸಲ ಒಂದು ಸಂಬಂಧ ಹುಡ್ಕಕ್ ಕೇಳಿರ್ತೀನಿ. ಇಲ್ಲಿ ನೋಡಿ ಅಮ್ಮ, ನಿಮ್ಮ ಮಗ ಚೆನ್ನಾಗಿ ಇದ್ದಾನೆ, ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಕೆಲ್ಸದಲ್ಲಿದ್ದಾನೆ. ಅಂಥವನಿಗೆ ಒಳ್ಳೆ ಸಂಬಂಧನ ಹುಡುಕ್ಬೇಕು ಅಂದ್ರೆ ಸ್ವಲ್ಪ ದಿನಗಳಾಗುತ್ತೆ ಅಲ್ವಾ? ಆದ್ರೆ ನೀವು ಕೂಡ ಯಾವಾಗಾದ್ರೂ ನಿಮ್ಮ ಮಗನಿಗೆ ಸಂಬಂಧ ನೋಡ್ಬೇಕು ಅಂತ ನನ್ ಜೊತೆ ಹೇಳಿ ಕಳ್ಸಿರ್ಬೋದಲ್ವಾ? ಆವಾಗ ಅವನು ಸಣ್ಣ ಹುಡುಗ, ಆವಾಗ ಅವನಿಗೆ ಹೇಗೆ ಸಂಬಂಧನ ಹುಡ್ಕಕ್ಕಾಗೋದು? ಇವಾಗ ಬೆಳ್ದಿದ್ದಾನೆ, ಅದ್ರಿಂದ ತಾನೇ ಇವಾಗ ಸಂಬಂಧ ನೋಡಕ್ ಹೇಳೋದು. ನಿಮಗೆ ಯಾವ ರೀತಿ ಹುಡುಗಿ ಬೇಕು, ಎಷ್ಟು ವರದಕ್ಷಿಣೆ ಬೇಕು ಅಂತ ಹೇಳಿದ್ರೆ ಅಂತ ಹುಡುಗಿನೇ ನಾನು ಕರ್ಕೊಂಬರ್ತೀನಿ. ನನಗೆ ತುಂಬಾ ಹಣ ವರದಕ್ಷಿಣೆ ಏನು ಬೇಡ, ನೋಡ್ಲಿಕ್ಕೆ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಓದಿರುವ, ಒಳ್ಳೆ ಗುಣ ನಡತೆ ಇರುವ, ಎಲ್ಲಾ ಕೆಲ್ಸವನ್ನು ಮಾಡುವ ಹುಡುಗಿ ಸಿಕ್ಕಿದ್ರೆ ಸಾಕು. ನಾನ್ ಯಾಕೆ ಓದಿದ ಹುಡುಗಿ ಬೇಕು ಅಂತ ಕೇಳ್ತಾ ಇದ್ದೀನಿ ಅಂದ್ರೆ, ನನ್ ಮಗ ನಾಳೆ ಆಫೀಸ್ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ. ಮದ್ವೆಯಾಗಿ ಸ್ವಲ್ಪ ದಿನದಲ್ಲಿ ಮಕ್ಕಳಾದ್ಮೇಲೆ ಆ ಮಕ್ಕಳನ್ನು ಓದಿಸುವ ಜವಾಬ್ದಾರಿ ಇರ್ಬೇಕು, ಟೌನಿಗೆ ಹೋಗ್ಬೇಕು, ತರಕಾರಿ ವಸ್ತುಗಳನ್ನೆಲ್ಲ ತರ್ಬೇಕು. ಅದಕ್ಕೇನೆ ಸ್ವಲ್ಪ ಓದಿರೋ ಹುಡುಗಿನ ಕೇಳೋದು. ಅದೇ ಅಮ್ಮ, ನಾನು ಕೂಡ ಹೇಳೋದು, ಎರಡೇ ದಿನದಲ್ಲಿ ಒಳ್ಳೆ ಸಂಬಂಧವನ್ನು ಕರ್ಕೊಂಬರ್ತೀನಿ. ಪೇರಯ್ಯ ಹೊರಗಡೆ ಬರುವಾಗ ಅನುಸೂಯಮ್ಮನ ಮಗನಾದ ಮನೋಜ್, ಏನಯ್ಯ ಇಲ್ಲಿಗ್ ಬಂದಿದ್ದೀರಾ? ನಿಮ್ಮಮ್ಮ ನಿಮಗೆ ಒಂದು ಒಳ್ಳೆ ಸಂಬಂಧವನ್ನು ಹುಡುಕ್ಲಿಕ್ಕೆ ಹೇಳಿದ್ರು, ಅದಕ್ಕೇನೆ ನಾನ್ ಬಂದೆ. ಹೌದಾ ಅಯ್ಯ, ಒಳ್ಳೆ ಸಂಬಂಧವನ್ನು ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಹುಡುಗಿ ನನ್ ಕೆಲ್ಸಕ್ಕೋದ್ಮೇಲೆ ನಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಅಂತಹ ಒಳ್ಳೆ ಹುಡುಗಿ ಇದ್ರೆ ನೋಡಿ.
ನಿಮ್ಮ ಅಮ್ಮನಿಗೆ ಇಷ್ಟ ಆಗುವ ರೀತಿ, ನಿನಗೆ ಇಷ್ಟ ಆಗುವ ರೀತಿ ಒಂದು ಹುಡುಗಿನ ನೋಡ್ಬೇಕು ಅಂದ್ರೆ ನಾವೇ ಇವಾಗ ಹೊಸದಾಗಿ ಸೃಷ್ಟಿ ಮಾಡ್ಬೇಕು. ನಮ್ಮ ತಂದೆ ತಾಯಿ ಹೇಳುವ ರೀತಿ ಹುಡುಗಿ ಸಿಗದಿದ್ರೂ ಪರವಾಗಿಲ್ಲ, ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹುಡುಗಿ ಇದ್ರೆ ಹೇಳಿ. ಸರಿ ಅಂತ ಹೇಳಿ ಪೇರಯ್ಯ ಹುಡುಗಿನ ಹುಡ್ಕ್ಲಿಕ್ಕೆ ಅಲ್ಲಿಂದ ಹೊರಟೋದ್ರು. ಬ್ರೋಕರ್ ಅವರು ಒಂದು ಒಳ್ಳೆ ಹುಡುಗಿನ ನೋಡಿದ್ರು. ಆ ಹುಡುಗಿ ತುಂಬಾ ಒಳ್ಳೆಯವಳು, ಎಲ್ಲರಿಗೂ ಸಹಾಯ ಮಾಡುವ ಗುಣ ಇರುವವಳು. ಆದ್ರೆ ಆ ಹುಡುಗಿ ಓದಲಿಲ್ಲ. ಇಂಥ ಒಳ್ಳೆ ಹುಡುಗಿ ಸಿಗದಿಲ್ಲ ಅಂತ ಬ್ರೋಕರ್ ಅವರು ಸುಳ್ಳೇಳಿ ಆ ಸಂಬಂಧವನ್ನು ಮುಗಿಸಿದ್ರು. ಮನೋಜ್ ಪ್ರಮೀಳನಿಗೂ ಮದ್ವೆಯನ್ನು ಮಾಡಿಸಿದ್ರು. ಇಲ್ ನೋಡಮ್ಮ, ನಿನ್ನಂತಹ ಸೊಸೆ ಸಿಗ್ಲಿಕ್ಕೆ ನಾವು ತುಂಬಾ ಅದೃಷ್ಟ ಮಾಡಿರ್ಬೇಕು. ನನ್ನ ಮಗನನ್ನು ಮಾತ್ರ ತುಂಬಾ ಚೆನ್ನಾಗಿ ನೋಡಿಕೋ. ಸರಿಯತ್ತೆ. ಮರುದಿನ ಸೊಸೆ ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಗುಡಿಸಿ ಪಾತ್ರೆಯನ್ನೆಲ್ಲ ತೊಳಿತಾ ಇದ್ಲು. ಆದ್ರೆ ಪಾತ್ರೆಯನ್ನು ತೊಳೆಯುವಾಗ, ಪಾತ್ರವನ್ನು ಉಜ್ಜುವಾಗ ಜೋರಾದ ಶಬ್ದಗಳು ಪಾತ್ರೆಯಿಂದ ಬರ್ತಿತ್ತು. ಏನಮ್ಮ ಇಷ್ಟು ಬೆಳಿಗ್ಗೆನೆ ಎದ್ಬಿಟ್ಟೆ? ನನಗೆ ಬೆಳಿಗ್ಗೆ ಎದ್ದು ಎದ್ದು ಅಭ್ಯಾಸ ಆಯಿತು ಅತ್ತೆ. ಬೆಳಿಗ್ಗೆ ಬೇಗ ಎದ್ರೆ ಮನೆ ಕೆಲಸ, ಅಡಿಗೆ ಕೆಲಸ ಎಲ್ಲವನ್ನು ಮಾಡ್ಬೋದಲ್ವಾ? ಹೌದಮ್ಮ, ಎಷ್ಟು ಒಳ್ಳೆ ಹುಡುಗಿ ಕಣಮ್ಮ ನೀನು. ಈ ಕಾಲದಲ್ಲಿ ಯಾವ ಹುಡುಗಿರು ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡ್ತಿದ್ದಾರೆ? ನಿನಗೂ ಕೂಡ ಅಂತ ಹುಡುಗಿ ತಾನೇ ಬೇಕಾಗಿದ್ದಿದ್ದು. ನೋಡು, ಹುಡುಗಿ ಓದಿದ ಹುಡುಗಿಯಾದ್ರೂ ಬೆಳಿಗ್ಗೆ ಬೇಗ ಎದ್ದು ಅಡಿಗೆ ಕೆಲಸ, ಮನೆ ಕೆಲಸ ಎಲ್ಲವನ್ನೂ ಮಾಡ್ಕೊಳ್ತಿದ್ದಾಳೆ. ಹೀಗೆ ಬೆಳಿಗ್ಗೆ ಬೇಗನೆ ಎದ್ದು ಪಾತ್ರೆಗಳನ್ನು ತೊಳೆಯುವ ಶಬ್ದ ಕೇಳಿ ಮನೆಯಲ್ಲಿ ಎಲ್ಲರೂ ಡಿಸ್ಟರ್ಬ್ ಆಗಿ ಎದ್ದೇಳ್ತಾ ಇದ್ರು. ಏನಮ್ಮ ಇವಳು ಬೆಳಿಗ್ಗೆ ಬೇಗ ಎದ್ದು ಪಾತ್ರೆನ ಇಷ್ಟು ಜೋರಾಗಿ ತೊಳಿತಾ ಇದ್ದಾಳೆ? ಅವಳ ಜೊತೆ ಹೇಳಮ್ಮ, ಇಷ್ಟು ಜೋರಾಗಿ ಪಾತ್ರೆ ತೊಳೆಯೋದು ಕೂಡ ಒಳ್ಳೇದಲ್ವಲ್ಲ. ಆ ಹುಡುಗಿಗೆ ನಮ್ಮ ಮನೆ ಹೊಸದಲ್ವಪ್ಪ, ಏನೋ ಭಯದಿಂದನೇ ಹಾಗೆ ಮಾಡ್ತಾ ಇರ್ಬೋದು. ಸರಿಯಮ್ಮ. ಹೀಗೆ ಸ್ವಲ್ಪ ಸಮಯದ ನಂತರ ಮನೋಜ್ ಪ್ರಮೀಳಾನ ಕರೆದ. ಪ್ರಮೀಳಾ, ನಮ್ಮ ಮದುವೆ ಬ್ಯುಸಿಯಲ್ಲಿ ನಾನ್ ಫೋನ್ ಬಿಲ್ನ ಕಟ್ಟೋದೇ ಮರ್ತ್ಬಿಟ್ಟೆ. ತಗೋ, ನಿನ್ ಜೊತೆ ಹಣ ಮತ್ತು ಬಿಲ್ಲನ್ನು ಕೊಡ್ತೀನಿ, ತಗೊಂಡೋಗಿ ಕಟ್ಟಿ ಬಾ. ಇವಾಗ ಮದುವೆಗೆ ಮುಂಚೆ ನಾನು ರಜೆ ಕೇಳಿ ಕೇಳಿ ಮತ್ತೆ ಇವಾಗ ರಜೆ ಕೇಳಬೇಕು ಅಂದ್ರೆ ನಂಗೆ ಬೇಜಾರಾಗ್ತಾ ಇದೆ. ನಾನು ಆಫೀಸ್ ಮುಗಿಸಿ ಬರುವಾಗ ಕಟ್ಟೋಣ ಅಂದ್ರೆ ಅವ್ರ ಆಫೀಸ್ ಕ್ಲೋಸ್ ಆಗಿರುತ್ತೆ. ಪರವಾಗಿಲ್ಲ ಬಿಡಪ್ಪ, ನಾನು ಮನೆ ಕೆಲಸ ಮಾಡ್ತೀನಿ, ಸೊಸೆ ಹೋಗಿ ಬಿಲ್ನ ಕಟ್ಟಿ ಬರ್ತಾಳೆ. ಪ್ರಮೀಳನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಅವಳು ಏನು ಮಾತನಾಡದೆ ಬಿಲ್ಲನ್ನು ಕಟ್ಲಿಕ್ಕೆ ಅಂತ ಹೊರಗಡೆ ಹೋದ್ಲು. ಆ ನಂತರ ಮನೆಗೆ ಬಂದಾಗ ಅನುಸೂಯಮ್ಮ ಕೂಡ ಏನೂ ಕೇಳಲಿಲ್ಲ. ಅಷ್ಟರಲ್ಲಿ ಮನೋಜ್ ಬಂದ. ಪ್ರಮೀಳಾ, ಹಣ ಕಟ್ಲಿಲ್ವಾ? ನನ್ ಫೋನ್ ಕನೆಕ್ಷನ್ ಕಟ್ಟಾಗಿದೆ. ಏನಪ್ಪ ಹಾಗೆ ಹೇಳ್ತಾ ಇದ್ದೀಯಾ? ನೀನು ಹೋದ ತಕ್ಷಣ ಬೆಳಿಗ್ಗೆ ಸೊಸೆನ ಕಳ್ಸ್ಬಿಟ್ಟೆ. ಅವಳು ಹೋಗಿ ತುಂಬಾ ಸಮಯ ಕಳೆದೇ ಬಂದ್ಲು. ಅವಳು ಕಟ್ಟಿರ್ತಾಳೆ ಅಂತ ನಾನು ಅನ್ಕೊಂಡೆ. ರೀ, ನಾನು ಪಕ್ಕದ ಮೊಬೈಲ್ ಶಾಪಿಗೆ ಹೋಗಿ ಅವರಿಗೆ ಬಿಲ್ಲು ಮತ್ತು ಹಣವನ್ನು ಕೊಟ್ಟು, ನಮ್ಮ ಮನೆಯವರ ಫೋನು ನಿಂತೋಗುತ್ತೆ, ತಗೊಳ್ಳಿ ಹಣ, ಈ ಹಣವನ್ನು ತೆಗೆದುಕೊಂಡು ಅವರ ಫೋನಿಗೆ ಹಣ ಹಾಕಿ ಅಂತ ಹೇಳ್ದೆ. ಅವರು ತಗೊಳ್ಳೇ ಇಲ್ಲ. ಮೊಬೈಲ್ ಶಾಪಿಗೆ ಹೋಗಿ ಹಣ ಕೊಟ್ಟ? ನಾನ್ ನಿನ್ನ ಬಿಲ್ ತಾನೇ ಕಟ್ಟಕ್ಕೇಳಿದ್ದು. ಹೌದು, ನೀನ್ ಎಷ್ಟು ಓದಿದೀಯ ಹೇಳ್ ನೋಡೋಣ.
ಅದು ನಾನು ಏನು ಓದಿಲ್ಲ ಕಣ್ರಿ. ಅಯ್ಯೋ, ನೀನು ಓದ್ಲಿಲ್ವಾ? ಆದ್ರೂ ನೀನ್ ಓದಿದೀಯ ಅಂತ ನನ್ ಮಗನ ತಲೆ ಮೇಲೆ ಕಟ್ಬಿಟ್ರು. ಇರು ಇರು, ಇವಾಗ್ಲೇ ಆ ಮದ್ವೆ ಬ್ರೋಕರಿಗೆ ಕಾಲ್ ಮಾಡಿ ಅವನ ಗ್ರಾಚಾರವನ್ನು ಇವಾಗ್ಲೇ ಬಿಡಿಸ್ಬಿಡ್ತೀನಿ. ಅಯ್ಯೋ ಅಮ್ಮ, ಓದದಿದ್ರೆ ಏನಾಯಿತು? ನಿಮ್ಮೆಲ್ಲರನ್ನ ಅವಳು ಚೆನ್ನಾಗಿ ತಾನೇ ನೋಡ್ಕೊಳ್ತಿದ್ದಾಳೆ, ನನಗೆ ಅದು ಸಾಕು. ಓದ್ಲಿಕ್ಕೆ ಕಲ್ಸ್ಕೊಡೋದು ತುಂಬಾ ಕಷ್ಟನ ಕಣಮ್ಮ. ನಾನೇ ಅವಳಿಗೆ 2 ತಿಂಗಳಲ್ಲಿ ಟ್ಯೂಷನ್ನ ತೆಗೆದು ಎಲ್ಲವನ್ನೂ ಹೇಳಿಕೊಟ್ಟು ಕಲಿಸ್ತೀನಿ. ನೀನು ಹೇಳೋದ್ ಕೂಡ ನಿಜನೇ ಅಪ್ಪ. ಮರುದಿನ ಬೆಳಿಗ್ಗೆ ಪ್ರಮೀಳಾ ಬೇಗನೆ ಎದ್ದು ಮನೆ ಕೆಲ್ಸ ಅಡುಗೆ ಕೆಲ್ಸವನ್ನು ಮಾಡಿ ಪಾತ್ರೆನ ತೊಳಿತಾ ಇದ್ಲು. ತುಂಬಾ ಜನ ಮನೆಯಲ್ಲಿ ಇರುವ ಕಾರಣ ತುಂಬಾನೇ ಪಾತ್ರೆಗಳಿತ್ತು. ಅವಳು ಎಲ್ಲ ಪಾತ್ರೆಯನ್ನು ತೊಳಿತಾ ಇರುವಾಗ ಶಬ್ದ ಕೇಳಿ ಮನೆಯಿಂದ ಅತ್ತೆ ಮಾವ ಮತ್ತು ಗಂಡ ಕೂಡ ಎದ್ದು ಹೊರಗಡೆ ಬಂದ. ಏನಮ್ಮ ನೀನು ಬೆಳಿಗ್ಗೆನೆ ಎದ್ದು ಪಾತ್ರೆ ತೊಳೆಯುವ ಅಭ್ಯಾಸ ನಿನಗೆ ಇದ್ರೂ ಕೂಡ ಹೀಗೆ ಶಬ್ದ ಮಾಡ್ಕೊಂಡು ಪಾತ್ರೆನ ತೊಳಿತಾ ಇದ್ದೀಯಲ್ವಾ? ಇದ್ರಿಂದ ಅಕ್ಕಪಕ್ಕದ ಜನರಿಗೆ, ಮನೆಯಲ್ಲಿರುವ ಜನರಿಗೆ ಎಲ್ಲರಿಗೂ ತುಂಬಾನೇ ಡಿಸ್ಟರ್ಬೆನ್ಸ್ ಆಗುತ್ತೆ ಅಲ್ವಾ? ಯಾವಾಗ ನೋಡಿದ್ರು ನೀನು ಬೆಳಿಗ್ಗೆ ಬೇಗನೆ ಎದ್ದು ಹೀಗೆ ಪಾತ್ರೆ ತೊಳಿತಾ ಕೂರೋದ್ರಿಂದ ನನಗೆ ನಿದ್ರೆನೇ ಮಾಡಕ್ಕಾಗ್ತಿಲ್ಲ. ನಿದ್ರೆ ಮಂಕಲ್ಲೇ ಹೋಗಿ ಕೆಲಸ ಮಾಡ್ಬೇಕಾಗುತ್ತೆ. ಸರಿ ರೀ, ನಾಳೆಯಿಂದ ನಾನು ಲೇಟಾಗಿ ಎದ್ದು ಶಬ್ದ ಮಾಡದೆ ಪಾತ್ರೆ ತೊಳಿತೀನಿ. ಪ್ರಮೀಳನಿಗೆ ಪಾತ್ರೆಯನ್ನು ಜೋರಾಗಿ ಶಬ್ದ ಮಾಡಿಕೊಂಡು ತೊಳೆದ್ರೆ ಮಾತ್ರ ಅವಳಿಗೆ ಪಾತ್ರೆ ತೊಳೆದ ಸ್ಯಾಟಿಸ್ಫ್ಯಾಕ್ಷನ್ ಇರೋದು. ಮರುದಿನ ಕೂಡ ಪ್ರಮೀಳನ ಈ ಪಾತ್ರೆ ಶಬ್ದದಿಂದ ಪಕ್ಕದ ಮನೆಯವರು, ಅಕ್ಕಪಕ್ಕದ ಜನರೆಲ್ಲ ಬಂದು ಪ್ರಮೀಳನನ್ನು ನೋಡಿ, ಏನು ಅನುಸೂಯಮ್ಮ, ನಿಮ್ ಸೊಸೆನ ಮದುವೆಯಾದ ಸ್ವಲ್ಪ ದಿನದಲ್ಲೇ ಬೆಳಿಗ್ಗೆ ಬೇಗನೆ ಎಬ್ಸಿ ಇಷ್ಟೊಂದು ಕೆಲ್ಸನ ಮಾಡಿಸ್ತಾ ಇದ್ದೀರಾ? ಸರಿ ಸರಿ, ನಿಮ್ಮ ಸೊಸೆ ನಿಮ್ಮನೆ ಕತೆ, ಅದ್ರಲ್ಲಿ ನಮಗೆ ಯಾವ ಚಿಂತೆನೂ ಇಲ್ಲ. ಆದ್ರೆ ನಿಮ್ ಸೊಸೆ ಬೆಳಿಗ್ಗೆ ಇಷ್ಟು ಜೋರಾಗಿ ಪಾತ್ರೆ ತೊಳೆಯೋದ್ರಿಂದ ನಮ್ಮ ನಿದ್ರೆ ತಾನೇ ಹಾಳಾಗ್ತಾ ಇದೆ. ನಿಮ್ಮ ಸೊಸೆ ಬೆಳಿಗ್ಗೆ ಎದ್ದು ಪಾತ್ರೆ ತೊಳೆಯುವ ಶಬ್ದವನ್ನು ಕೇಳಿ ನನ್ ಮಗ ಎದ್ದು ಅಳ್ತಾ ಇದ್ದಾನೆ. ಏನೋ ಭೂಕಂಪ ಆಗ್ಬಿಡ್ತು ಅಂತ ತುಂಬಾ ಭಯದಿಂದ ಅಳ್ತಾ ಇದ್ದಾನೆ. ಹೌದು, ನಿಮ್ ಮನೆಗೆ ಸೊಸೆ ಬಂದ್ಲು ಅಂತ ನಮಗೆಲ್ಲ ಮದ್ವೆ ಊಟ ಹಾಕಿ ಎಲ್ಲರಿಗೂ ಗೊತ್ತಾಗೋ ರೀತಿ ಮಾಡಿದೀರಾ. ಇವಾಗ ಪಾತ್ರೆ ತೊಳೆದು ಶಬ್ದ ಮಾಡಿಸಿಯೇ ನಿಮ್ ಮನೆಗೆ ಹೊಸ ಸೊಸೆ ಬಂದಿದ್ದಾಳೆ ಅಂತ ನಮ್ಗೆ ಗೊತ್ತಾಗ್ಬೇಕಾ? ನಿಮ್ಮ ಸೊಸೆಯಿಂದ ನನ್ ಮನೆಯಲ್ಲಿ ನನ್ನ ಅತ್ತೆ ನನ್ನ ಬೈತಾ ಇದ್ದಾರೆ. ಏನ್ ನೀನು ಇಷ್ಟು ಲೇಟಾಗಿ ಎದ್ದೊಳ್ತಾ ಇದ್ದೀಯಾ? ಪಕ್ಕದ ಮನೆಯಲ್ಲಿ ಬಂದಿರುವ ಹೊಸ ಸೊಸೆನ ನೋಡಿದ ಬೆಳಿಗ್ಗೆ ಎದ್ದು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ಏನೇನೋ ಹೇಳ್ತಾರೆ. ಅದಕ್ಕೆ ನಾನು ಪಾತ್ರೆನ ಜೋರಾಗಿ ತೊಳೆದು ತೋರಿಸ್ದೆ. ಆವಾಗ ಅವಳಕ್ಕಿಂತ ನೀನೇ ಬೆಟರು ಅಂದ್ರು. ಆ ಸಾಕು ಸಾಕು, ನನ್ ಸೊಸೆ ಮೇಲೆ ನನ್ ಜೊತೆನೆ ಚಾಡಿ ಹೇಳಲಿಕ್ಕೆ ಬಂದ್ಬಿಟ್ರಾ? ನನ್ ಸೊಸೆ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ನಿಮಗೆಲ್ಲ ಡಿಸ್ಟರ್ಬೆನ್ಸ್ ಆಗ್ತಾ ಇದೀಯಾ? ಈ ಕಾಲೋನಿಯಲ್ಲಿ ಏನು ಆಗ್ಬಾರ್ದು, ಎಲ್ಲ ಬಂದ್ಬಿಡ್ತೀರಾ. ಏನೇ ಶಕುಂತಲಾ, ನಾನ್ ನನ್ ಸೊಸೆಗೆ ಕಷ್ಟ ಕೊಡ್ತಿದ್ದೀನಾ ಯಾವ ವಿಚಾರದಲ್ಲಿ? ನಿನ್ನ ಸೊಸೆ ಜೊತೆ ಜಗಳ ಮಾಡಿ ಮಾಡಿ ಅವಳನ್ನ ಮನೆ ಬಿಟ್ಟು ಹೊರಗೆ ಓಡ್ಸೇ ಬಿಟ್ಟೆ. ನೀನೆಲ್ಲ ನನ್ಗೆ ಅಡ್ವೈಸ್ ಮಾಡ್ತಾ ಇದ್ದೀಯಾ? ಹೊರಟೋಗೋ. ಏನಮ್ಮ ರಾಧಿಕಾ, ನನ್ ಸೊಸೆ ಬಗ್ಗೆ ಹೇಳಲಿಕ್ಕೆ ನನ್ನ ಹತ್ರನೇ ಬಂದಿದೀಯಾ? ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? 10 ಗಂಟೆ ಆದ್ರೂ ನಿದ್ರೆಯಿಂದ ಎದ್ದೇಳಲ್ಲ. ನಿನ್ ಗಂಡ ಆಫೀಸಿಗೆ ಹೋದ್ರೂ ಕೂಡ ನೀನು ಮಲಗಿ ನಿದ್ರೆ ಮಾಡ್ಕೊಂಡೇ ಇರ್ತೀಯಾ?
ಹೀಗೆ ಹೇಳಲಿಕ್ಕೆ ಹೋದ್ರೆ ಎಲ್ಲರ ವಿಚಾರನೂ ಹೇಳ್ಬೇಕಾಗುತ್ತೆ. ಮೊದ್ಲು ನನ್ ಮುಂದೆ ನಿಂತ್ಕೋಬೇಡಿ, ಎಲ್ಲರೂ ಹೊರಟೋಗಿ. ಹೀಗೆ ಅನಸೂಯಮ್ಮ ಜೋರಾಗಿ ಬೊಬ್ಬೆ ಹಾಕಿದ ಕಾರಣ ಎಲ್ಲರೂ ಅಲ್ಲಿಂದ ಹೊರಟೋದ್ರು. ಸೀತಮ್ಮ ತುಂಬಾನೇ ಸಂತೋಷವಾಗಿದ್ರು. ತುಂಬಾ ದಿನಗಳ ನಂತರ ಅವರ ಅಣ್ಣ ರಾಂಬಾಬು ಬರ್ತಾರೆ ಅಂತ. 2 ದಿನ ಸೀತಮ್ಮ ನಿದ್ರೆ ಮಾಡದೆ ಹಗಲು ರಾತ್ರಿ ಅಂತ ಅಣ್ಣನಿಗೋಸ್ಕರ ಸಿಹಿ ತಿಂಡಿಗಳು ಅಂತ ಎಲ್ಲವನ್ನೂ ಮಾಡಿಟ್ಟಿದ್ರು. ಸಿಂದಿರಿಗೆ ಅತ್ತೆ ಯಾಕೆ ಇಷ್ಟೊಂದು ಸಿಹಿ ಖಾರ ತಿಂಡಿಗಳನ್ನು ಮಾಡ್ತಾರೆ ಅಂತ ಅರ್ಥ ಆಗಿಲ್ಲ. ಒಂದು ದಿನ ಉಮಾ, ಅತ್ತೆ ಏನತ್ತೆ ನೀವಿವತ್ತು ಇಷ್ಟೊಂದು ಸಂತೋಷವಾಗಿದ್ದೀರಾ? ಯಾಕೆ ನಾನು ಸಂತೋಷವಾಗಿದ್ರೆ ನಿಮ್ಗೆ ಇಷ್ಟ ಆಗಲ್ವಾ? ನಾನು ಯಾವಾಗ್ಲೂ ನಿಮ್ಮ ರೀತಿ ಹಾಗೆ ಮುಖವನ್ನು ತಿರುಗಿಸ್ಕೊಂಡು ಹೋಗ್ಬೇಕಾ? ಅದಲ್ಲ ಅತ್ತೆ, ಆ ವಿಷಯ ಏನು ಅಂತ ನಮ್ ಜೊತೆ ಹೇಳಿದ್ರೆ ನಾವು ಕೂಡ ನಿಮ್ಮ ಹಾಗೆ ಸಂತೋಷ ಪಡ್ತೀವಲ್ವಾ, ಅದಕ್ಕೆ ಕೇಳಿದ್ದು. ಇವಾಗ ಕೇಳ್ದೆಲ್ಲ, ಇದು ಸರಿಯಾದ ಮಾತು. ನಮ್ಮ ಅಣ್ಣ ರಾಂಬಾಬು ಇದ್ದಾರೆ ಅಲ್ವಾ? ಆ ಗೊತ್ತತ್ತೆ ಗೊತ್ತು, ರಾಂಬಾಬು ಮಾವ ಯಾವಾಗ್ಲೂ ತಿಂತಾನೇ ಇರ್ತಾರಲ್ವಾ? ಹಾಗೆ ಹೇಳಿದ್ರೇನೆ ನನ್ಗೂ ಕೂಡ ಕೋಪ ಬರೋದು. ಅವರು ನನ್ನ ಅಣ್ಣ, ಅವರು ಭೀಮನ ಹಾಗೆ ಇರ್ತಾರೆ, ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಅಷ್ಟೊಂದು ಶಕ್ತಿ ಇದೆ ಅವರಿಗೆ. ಸರಿ ಅತ್ತೆ, ಅವ್ರ ಮಾತ್ನ ಬಿಟ್ಬಿಡಿ, ಏನೋ ಗೊತ್ತಿಲ್ದೆ ಹೇಳ್ಬಿಟ್ರು. ಇವಾಗ ಏನು ರಾಂಬಾಬು ಮಾವ ಮನೆಗ್ ಬರ್ತಿದ್ದಾರೆ ಅಷ್ಟೇ ತಾನೇ? ಹೌದು, ಅದಕ್ಕೆ ತಾನೇ ನಾನು ಇಷ್ಟೊಂದು ಸಂತೋಷವಾಗಿರೋದು, ನಮ್ಮ ಅಣ್ಣ ಬರ್ತಾನೆ ಅಂತ. ನಮ್ಮ ಅಣ್ಣನ್ ಜೊತೆ ಮಾತಾಡಿ ಎಷ್ಟು ದಿನಗಳಾಯ್ತು ಗೊತ್ತಾ? ನಮ್ಮ ಅಣ್ಣನಿಗೆ ಇಷ್ಟವಾದ ಅಡುಗೆ ಮಾಡಿ ಹಾಕಕ್ಕೆ ನನಗೆ ಎಷ್ಟು ಸಂತೋಷ ಗೊತ್ತಾ? ಓಹೋ, ಅದಕ್ಕೆನಾ ಅತ್ತೆ 2 ದಿನದಿಂದ ನೀವು ಅಡುಗೆ ಮನೆಯೊಳಗೇನೆ ಇರೋದು? ಸರಿ, ಏನೇನ್ ಅಡುಗೆ ಮಾಡಿದೀರಾ? ಆ ಅದ್ನ ನೀವೆಲ್ಲ ನೋಡ್ಬಾರ್ದು, ದೃಷ್ಟಿಯಾಗುತ್ತೆ. ದೃಷ್ಟಿನ ಯಾರಿಗೆ ಅತ್ತೆ? ನಾನು ನಮ್ಮ ಅಣ್ಣನ್ಗೋಸ್ಕರ ಮಾಡಿಟ್ಟಿದ್ದೀನಲ್ಲ ಆ ಅಡುಗೆಗೆ. ನಮ್ಮ ಅಣ್ಣ ಬಂದು ಈ ಎಲ್ಲಾ ಸಿಹಿ ತಿಂಡಿಗಳನ್ನು ತಿನ್ನೋ ತನಕ ಯಾರು ಅದ್ನ ನೋಡ್ಬಾರ್ದು. ನಮ್ಮ ಅಣ್ಣ ಬೆಳಗ್ಗಿನ ಜಾವನೇ ಬರ್ತಾರೆ, ಅವರಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಸರಿ ಅತ್ತೆ, ಹಾಗೇನೆ ಮಾಡಿ, ನಿಮ್ಮ ಅಣ್ಣ ನಿಮ್ಮಿಷ್ಟ, ಇದ್ರ ಮಧ್ಯೆ ನಾವು ಯಾಕೆ ಹೇಳಿ? ಹೀಗೆ ಅವರವರ ಕೆಲ್ಸ ನೋಡ್ಕೊಂಡು ಅವರವರ ರೂಮಿಗೆ ಹೋದ್ರು. ಹೀಗೆ ಆ ದಿನ ರಾತ್ರಿ ಎಲ್ಲರೂ ಊಟ ಮಾಡಿ ಅವರವರ ರೂಮಿಗೆ ನಿದ್ರೆ ಮಾಡ್ಲಿಕ್ಕೆ ಹೋಗೋಣ ಅಂದಾಗ ಉಮಾಗು ಮತ್ತು ನಂದಿನಿಗೆ ಅಡುಗೆ ಮೇಲೇನೆ ಕಣ್ಣಿತ್ತು. ಸೀತಮ್ಮ ಮಾಡಿಟ್ಟ ಅಡುಗೆಯ ಸುವಾಸನೆ ಘಮಘಮ ಅಂತ ಬರ್ತಿತ್ತು. ಯಾವಾಗ ಅದನ್ನು ತಿನ್ನೋದು ಅಂತ ಎರಡು ಸೊಸೆಂದಿರು ಕಾಯ್ತಾ ಇದ್ರು. ಅತ್ತೆ, ಏನೋ ಗೊತ್ತಿಲ್ಲ, ನನಗೆ ತುಂಬಾ ನಿದ್ರೆ ಬರ್ತಾ ಇದೆ, ಮಲಗಿ ನಿದ್ರೆ ಮಾಡೋಣ. ಸರಿ ಅಮ್ಮ, ಹೋಗಿ ನಿದ್ರೆ ಮಾಡು. ಅತ್ತೆ, ನನಗೂ ನಿದ್ರೆ ಬರ್ತಿದೆ. ಹೀಗೆ ಎರಡು ಸೊಸೆಯಂದಿರು ತನ್ನ ಅತ್ತೆ ಬಳಿ ಹೇಳ್ಬಿಟ್ಟು ನಿದ್ರೆ ಮಾಡಲು ಅವರವರ ರೂಮಿಗೆ ಹೋದ್ರು. ಮಧ್ಯರಾತ್ರಿಯಲ್ಲಿ ಉಮನಿಗೆ ಎಚ್ಚರವಾಯಿತು. ಯಾರಿಗೂ ಗೊತ್ತಿಲ್ಲದೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಅಡುಗೆ ಮನೆಗೆ ಹೋದ್ಲು. ಆಹಾ, ಏನ್ ಗಮನ, ಏನ್ ಗಮನ! ಈ ಗಮನಕ್ಕೆ ನನ್ನ ಹೊಟ್ಟೆನೆ ತುಂಬುವ ಹಾಗಿದೆ. ತಕ್ಷಣ ಹೋಗಿ ಹೊಟ್ಟೆ ತುಂಬ ತಿನ್ಬೇಕು. ಎಲ್ರೂ ನಿದ್ರೆ ಮಾಡ್ತಿದ್ದಾರೆ. ನಂದಿನಿ ಕೂಡ ನಿದ್ರೆ ಮಾಡ್ತಿದ್ದಾಳೆ. ಇದೇ ಸರಿಯಾದ ಸಮಯ, ಹೊಟ್ಟೆ ತುಂಬಾ ತಿನ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಅಡುಗೆ ಮನೆಯೊಳಗೆ ಹೋದ್ಲು. ಆದರೆ ಅಡುಗೆ ಮನೆಯಲ್ಲಿ ಇವಳಿಗಿಂತ ಮುಂಚಿತವಾಗಿ ನಂದಿನಿ ಬಂದು ತಿಂತಾ ಇದ್ಲು.
ಏನೇ ಇಷ್ಟೊಂದು ನಡು ರಾತ್ರಿಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಕಳ್ಳನ ಹಾಗೆ ತಿನ್ಲಿಕ್ಕೆ ಬಂದಿದೀಯಾ? ಈ ವಿಷಯ ಮಾತ್ರ ಅತ್ತೆಗೆ ಗೊತ್ತಾದ್ರೆ ಏನ್ ಮಾಡ್ತಾರೆ ಗೊತ್ತಾ? ಆ ಪರವಾಗಿಲ್ವೇ, ನನ್ನ ಹಾಗೆ ನೀವು ಕೂಡ ತಿನ್ಲಿಕ್ಕೆ ತಾನೇ ಬಂದಿದ್ದು. ಇಲ್ಲಿ ಯಾರೂ ಇಲ್ಲಕ್ಕ, ನಿಜ ಏನು ಅಂತ ಹೇಳಿ ತಿನ್ಲಿಕ್ಕೆ ತಾನೇ? ಹೀಗೆ ನಂದಿನಿ ಕೇಳಿದ ತಕ್ಷಣ ಉಮನಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಬಂದ ಸತ್ಯವನ್ನು ಒಪ್ಪಿಕೊಂಡ್ಲು. ಸರಿ, ನೀನು ನನ್ಗಿಂತ ಚಿಕ್ಕವಳಲ್ವಾ, ನಿನ್ನ ಕ್ಷಮಿಸ್ಬಿಡ್ತೀನಿ. ಹೌದು, ಅಡಿಗೆ ಹೇಗಿದೆ? ಅಕ್ಕ, ಅಡಿಗೆ ಎಲ್ಲ ಅಷ್ಟೊಂದು ಸೂಪರ್ ಆಗಿದೆ ಅಕ್ಕ. ಇನ್ನೂ ತಿಂದ್ರೆ ತಿಂತಾನೇ ಇರ್ಬೇಕು ಅನ್ಸುತ್ತೆ. ನನಗಿರೋದು ಒಂದು ಹೊಟ್ಟೆ, ಇಲ್ಲದಿದ್ರೆ ಇನ್ನೂ ತಿಂತಾ ಇದ್ದೆ. ಏನೇ ಅಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀಯಾ? ಇರು, ನಾನ್ ಕೂಡ ತಿಂದು ನೋಡ್ತೀನಿ. ಹೀಗೆ ನಂದಿನಿಯ ಜೊತೆ ಸೇರಿ ಉಮಾ ಕೂಡ ತಿನ್ನಲಾರಂಭಿಸಿದ್ಲು. ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ ಇಬ್ಬರು ಪೈಪೋಟಿ ಹಾಕಿಕೊಂಡು ಗಬಗಬ ಅಂತ ತಿನ್ನಲಾರಂಭಿಸಿದ್ರು. ಹೀಗೆ ಅವರಿಬ್ಬರು ಚೆನ್ನಾಗಿ ತಿಂದು ತಿಂದು ಜೋರಾಗಿ ತೇಗನ್ನು ಬಿಟ್ರು. ಆ ಶಬ್ದಕ್ಕೆ ಸೀತಮ್ಮ ಎದ್ದು ಬಂದು, ಯಾರದು ಯಾರದು? ಉಮಾ, ನಂದಿನಿ. ಸೀತಮ್ಮ ಹೀಗೆ ಕರೆಯುವುದನ್ನು ನೋಡಿ ನಂದಿನಿ ಮತ್ತು ಉಮಾ ತುಂಬಾನೇ ಹೆದರಿ ಹೋದ್ರು. ಅಕ್ಕ, ಇವಾಗ ಏನ್ ಮಾಡೋದು? ನಾವು ಸಿಕ್ಕಾಕೊಂಡ್ವಾ? ಅಯ್ಯೋ ಹುಚ್ಚಿ, ಕಿರ್ಚ್ಬೇಡ ಕಣೆ. ಅತ್ತೆ ನಿಧಾನವಾಗಿಯೇ ನಡ್ಕೊಂಡ್ ಬರ್ತಾರೆ. ಅವ್ರು ಬರಷ್ಟ್ರಲ್ಲಿ ನಾವಿಬ್ರು ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಬಿಡೋಣ. ಅಯ್ಯೋ ಅಕ್ಕ, ಏನ್ ಮಾಡೋದಾದ್ರೂ ಬೇಗ ಮಾಡೋಣ. ಅತ್ತೆ ಜೊತೆ ಮಾತ್ರ ಸಿಕ್ಕಾಕೊಂಡ್ರೆ ಹೇಗ್ ಹೊಡಿತಾರೆ ಗೊತ್ತಾ? ಮೊದ್ಲೇ ಅತ್ತೆಗೆ ಕೋಪ ಜಾಸ್ತಿ. ಅವರ ಅಣ್ಣನಿಗೋಸ್ಕರ ಹಗಲು ರಾತ್ರಿ ಅಂತ ನಿದ್ರೆ ಮಾಡದೆ ಮಾಡಿಟ್ಟ ಅಡುಗೆ ಇದು. ಇದನ್ನ ನಾವು ಪೂರ್ತಿ ತಿಂದು ಖಾಲಿ ಮಾಡಿದೀವಿ ಅಂದ್ರೆ. ಏನೇ ನೀನು, ನೀನ್ ಭಯಪಡೋದು ಮಾತ್ರವಲ್ಲದೆ ನನ್ನನ್ನು ಭಯಪಡಿಸ್ತಿದೀಯಾ? ಸ್ವಲ್ಪ ಬಾಯಿ ಮುಚ್ಕೊಂಡ್ ಸುಮ್ನಿರೇ. ಹೀಗೆ ಅಕ್ಕ ತಂಗಿ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಸೀತಮ್ಮ ಬಂದ್ರು. ಇಬ್ಬರು ಸೊಸೆಯಂದಿರು ಅಡುಗೆ ಮನೆಯೊಳಗೆ ಇರುವುದನ್ನು ನೋಡಿ ಶಾಕ್ ಆದ್ರು. ಅಯ್ಯೋ ಅಯ್ಯೋ ಅಯ್ಯೋ, ನೀವೇನು ದೆವ್ವಗಳ? ರಾತ್ರಿ ಸಮಯದಲ್ಲಿ ಅಡುಗೆ ಮನೆಯೊಳಗೆ ಏನ್ರೇ ಮಾಡ್ತಿದ್ದೀರಾ? ನಮ್ಮ ಅಣ್ಣನಿಗೋಸ್ಕರ ಮಾಡಿದ ಅಡುಗೆಯನ್ನು ನೀವು ತಿಂದು ಖಾಲಿ ಮಾಡಿದೀರಾ? ನಿಮ್ನ ನಾನು ಏನ್ ಮಾಡೋದು? ಅತ್ತೆಯ ಈ ಬೈಗುಳವನ್ನು ಕೇಳಿ ಇಬ್ಬರು ಸೊಸೆಯಂದಿರು ತುಂಬಾ ಭಯಪಡ್ತಾ ಇದ್ರು. ಆವಾಗ ಅವರಿಗೆ ಒಂದು ಆಲೋಚನೆ ಬಂತು. ಏನತ್ತೆ, ನಮ್ನ ಹೋಗಿ ಕಳ್ಳೀರು ಅಂತ ಹೇಳ್ತಾ ಇದ್ದೀರಾ? ನಾವು ಏನ್ ಮಾಡಿದೀವಿ ಅಂತ ಗೊತ್ತಾದ್ರೆ ನೀವೇ ಆಶ್ಚರ್ಯ ಪಡ್ತೀರಾ. ಏನಮ್ಮ ಮಾಡಿದ್ರಿ? ಕಳ್ಳನ ಹಾಗೆ ಯಾರಿಗೂ ಗೊತ್ತಿಲ್ಲದೆ ಮಧ್ಯರಾತ್ರಿಯಲ್ಲಿ ಬಂದು ಕದ್ದು ತಿಂದ್ರಿ ಅಷ್ಟೇ ತಾನೇ? ಅಯ್ಯೋ ಅತ್ತೆ, ನೀವು ಕರೆದ್ರಲ್ವಾ, ಆವಾಗಷ್ಟೇ ನಾವಿಬ್ರು ಎದ್ದು ಬಂದಿದ್ದು. ಮನೆಯೊಳಗೆ ಒಬ್ಬ ಕಳ್ಳ ಬಂದಿದ್ದ, ಹಿಡಿಯೋಣ ಅಂತ ಹೋದೋ, ನಮ್ನ ತಳ್ಳಿ ಓಡೋಗ್ಬಿಟ್ಟ. ಏನ್ರೇ ಹೇಳ್ತಾ ಇದ್ದೀರಾ, ಕಳ್ಳ ಬಂದಿದ್ನಾ? ಅಯ್ಯೋ, ನಿಮ್ಮಿಬ್ಬರಿಗೂ ಏನೂ ಆಗಿಲ್ಲ ಅಲ್ವಾ? ಚೆನ್ನಾಗಿ ತಾನೇ ಇದ್ದೀರಾ? ಕಳ್ಳ ಈ ದಾರಿಯಲ್ಲೇ ಅತ್ತೆ ಓಡೋಗಿದ್ದು, ಪಾಪ ನಂದಿನಿನ ತಳ್ಳಿ ಕೆಳಗೆ ಹಾಕ್ಬಿಟ್ಟ. ಹಾಗೆ ಹೇಳಿದಾಗ ಸೀತಮ್ಮ ನಂದಿನಿಯ ಮುಖವನ್ನು ನೋಡಿದ್ರು. ನಂದಿನಿಯ ಮುಖದಲ್ಲಿ ಸ್ವೀಟ್ ಸ್ವಲ್ಪ ಅಂಟಿತ್ತು. ಅದನ್ನು ನೋಡಿ, ಏನಮ್ಮ ನೀನು ಕಳ್ಳನ ಹಿಡಿಯಕ್ಕೋದಾಗ ನಂದಿನಿ ಸ್ವೀಟ್ ತಿಂತಾ ಇದ್ಲಾ? ಅವಳ ಮುಖ ನೋಡ್ದಾ? ಯಾರು ಕಳ್ಳ ಅಂತ ಅವಳ ಮುಖನೇ ತೋರ್ಸ್ಕೊಡ್ತಾ ಇದೆ.
ಅಯ್ಯೋ ಅತ್ತೆ, ಆ ಕಳ್ಳ ಬಂದ ಅಲ್ವಾ, ಅವಾಗ ನಂದಿನಿ ಹಿಡಿಲಿಕ್ಕೆ ಹೋದಾಗ ಅವನವಳನ್ನ ತಳ್ಳಿ ಬಿಟ್ಬಿಟ್ಟ. ಇವಳು ಸ್ವಯ ತಪ್ಪಿ ಕೆಳಗ್ ಬಿದ್ಬಿಟ್ಲು. ನೀರು ಎಲ್ಲಿದೆ ಅಂತ ಹುಡುಕ್ದೆ, ನನಗೆ ನೀರ್ ಸಿಕ್ಕಿಲ್ಲ. ಕೈಯಲ್ಲಿ ಸ್ವೀಟ್ ಸಿಕ್ತಾ, ಆ ಸ್ವೀಟ್ಸ್ನ ಸ್ವಲ್ಪ ತಿಂದ್ಮೇಲೆ ಎದ್ಲು. ಹಾಗೆ ತಿನ್ಸಕ್ ಹೋದಾಗ ಸ್ವೀಟ್ ಸ್ವಲ್ಪ ಅಂಟ್ಕೊಳ್ತು. ಅದ್ನ ನೋಡಿ ನಮ್ನನೇ ನೀವು ತಪ್ಪಾಗಿ ತಿಳ್ಕೊಳ್ತಿದ್ದೀರಾ, ನಾವೇನೋ ಕಳ್ಳರಲ್ಲ. ಹೌದಕ್ಕ, ಈ ಅತ್ತೆಗೋಸ್ಕರ ನಾವು ಇಷ್ಟೊಂದು ಕಷ್ಟ ಪಡ್ಬಾರ್ದಾಗಿತ್ತು. ಕಳ್ಳ ಬಂದಾಗ ಹೋದ್ರೆ ಹೋಗ್ಲಿ ಅಂತ ನಾವಿಬ್ರು ರೂಮಲ್ಲೇ ಕೂರ್ಬೇಕಾಗಿತ್ತು. ಅಯ್ಯೋ ಸುಮ್ನೆ ಇರೇ, ಏನೇನೋ ಮಾತಾಡ್ಬೇಡ. ಸರಿ, ಕಳ್ಳನ ಹಿಡಿಯಕ್ ಹೋದಾಗ ನಿನ್ಗೆ ಏನೂ ಆಗಿಲ್ಲ ಅಲ್ಲ? ಸರಿ ಬಾ, ಹೋಗಿ ಮಲಗಿ ನಿದ್ರೆ ಮಾಡೋಣ, ನೀನ್ ಬೇರೆ ಒಂಥರ ಇದ್ದೀಯಾ. ಹಾಗೆ ಹೇಳಿ ಆ ರೂಮಿನಿಂದ ಹೊರಗಡೆ ಹೋದ್ರು. ಹೋಗ್ತಾ ಇಬ್ಬರು ಸೇರ್ಕೊಂಡು ನಗ್ನಗ್ತಾ ಹೋಗ್ತಿದ್ರು. ಅವರಿಬ್ಬರನ್ನು ನೋಡಿ ಸೀತಮ್ಮ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಇವ್ರು ತಿಂದ್ರಾ ಇಲ್ವಾ ಅಂತ ಇವ್ರ ಹೊಟ್ಟೆನ ನೋಡಿದ್ರೆ ನನಗ್ ಗೊತ್ತಾಗ್ತಾ ಇದೆ, ನನ್ ಜೊತೆ ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ನಮ್ಮ ಅಣ್ಣನಿಗೋಸ್ಕರ ಕಷ್ಟಪಟ್ಟು ಮಾಡಿದ್ದು, ಚೀಚಿ ಎಂತ ಜೀವನನೋ. ಹೀಗೆ ಸೀತಮ್ಮ ಅವರು ಮಾಡಿಟ್ಟ ಅಡಿಗೆಯನ್ನು ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಮರುದಿನ ಬೆಳಿಗ್ಗೆ ಸೀತಮ್ಮನ ಅಣ್ಣ ಬಂದ್ರು. ಬಾಕಿ ಉಳಿದಿರುವ ಸಿಹಿ ತಿಂಡಿಗಳನ್ನು ತೆಗೆದು ತನ್ನ ಅಣ್ಣನಿಗೆ ಕೊಟ್ಲು. ಅವರ ಅಣ್ಣ ಹೊಟ್ಟೆ ತುಂಬ ಅದನ್ನು ತಿಂದು, ಏನಮ್ಮ ನೀನು ಯಾವಾಗ್ಲೂ ನನಗೆ ಈ ರೀತಿ ಸ್ವಲ್ಪ ಏನೂ ಮಾಡಿಡೋದಿಲ್ಲ, ತುಂಬಾನೇ ಮಾಡಿಡ್ತೀಯ. ಏನಾಯ್ತು, ನಿನಗೇನಾದ್ರೂ ತೊಂದ್ರೆನಾ? ಎಲ್ಲರೂ ನಿನ್ನ ಚೆನ್ನಾಗ್ ತಾನೇ ನೋಡ್ಕೋತಿದ್ದಾರೆ. ಏನಾಯ್ತು, ಎಲ್ಲವೂ ಚೆನ್ನಾಗಿ ತಾನೇ ನಡೀತಾ ಇದೆ? ಏನಿದ್ರು ಹೇಳಮ್ಮ, ಈ ಅಣ್ಣ ಇದ್ದೀನಿ, ಧೈರ್ಯವಾಗಿ ಹೇಳು. ಅಯ್ಯೋ ಅದೆಲ್ಲ ಏನೂ ಇಲ್ಲ ಅಣ್ಣ, ನೀವು ಊಟ ಮಾಡಿ. ಇಬ್ರು ಸೊಸೆಂದಿರು ನಿನ್ನ ಚೆನ್ನಾಗ್ ತಾನೇ ನೋಡ್ಕೋತಿದ್ದಾರೆ, ಅವರ ಮಧ್ಯೆ ಯಾವ ಜಗಳನೂ ಇಲ್ವಲ್ಲ? ಇಲ್ಲ ಅಣ್ಣ, ಎಲ್ಲವೂ ಚೆನ್ನಾಗಿಯೇ ನಡೀತಿದೆ. ಹೀಗೆ ರಾಂಬಾಬು ಸೀತಮ್ಮ ತುಂಬಾ ಹೊತ್ತು ಮಾತಾಡ್ತಾನೇ ಇದ್ರು. ಊಟ ಮಾಡಿದ ನಂತರ ರಾಂಬಾಬು ಅಲ್ಲಿಂದ ಹೊರಟೋದ್ರು. ರಾಂಬಾಬು ಹೋದ ನಂತರ ಉಮಾ ಮತ್ತು ನಂದಿನಿ ಅಲ್ಲಿಗೆ ಬಂದ್ರು. ಏನತ್ತೆ, ನಿಮ್ಮ ಅಣ್ಣ ಅಷ್ಟು ಬೇಗ ಹೊರಟು ಹೋಗ್ತಾ ಇದ್ದಾರೆ? ಹಾ, ಇವಾಗ ಹೋದ್ರಮ್ಮ, ನಾಳೆ ಬೆಳಿಗ್ಗೆ ಪುನಃ ಬರ್ತಾರೆ. ಅವರಿಗೋಸ್ಕರ ತುಂಬಾ ತಿಂಡಿಗಳನ್ನು ಮಾಡಿಡ ಕೇಳಿದರೆ, ನಾನೋಗಿ ಮಾಡ್ತೀನಿ. ಅತ್ತೆ, ಈ ಸಲ ಸಿಹಿ ತಿಂಡಿಗಳನ್ನು ಮಾಡುವಾಗ ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕಿ, ಖಾರ ತಿಂಡಿಗಳನ್ನ ಮಾಡುವಾಗ ಖಾರ ಉಪ್ಪುನ ಸ್ವಲ್ಪ ಕಡಿಮೆ ಹಾಕಿ, ಆವಾಗ ನಿಮ್ಮ ಅಡುಗೆ ತುಂಬಾ ರುಚಿಯಾಗಿರುತ್ತೆ. ಏನಮ್ಮ, ನನ್ನ ಅಣ್ಣನಿಗೋಸ್ಕರ ಮಾಡಿದ ಅಡುಗೆನ ನೀವು ತಿಂದ್ರಾ? ಏನೋ ತಿಂದ ಹಾಗೆ ಮಾತಾಡ್ತಾ ಇದ್ದೀರಾ? ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲತ್ತೆ. ಈ ನಂದಿನಿಗೆನೆ ಯಾವ ಸಮಯದಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಲ್ವಾ ನಂದಿನಿ? ಆ ಹೌದಕ್ಕ. ಹೀಗೆ ಮಾತನ್ನು ಬದಲಾಯಿಸ್ತಾ ಇದ್ರು ಉಮಾ ಮತ್ತು ನಂದಿನಿ. ಹೀಗೆ ಸೀತಮ್ಮ ಪುನಃ ಅಡುಗೆ ಮನೆಗೆ ಹೋಗಿ ವಿವಿಧವಾದ ಸಿಹಿ ತಿಂಡಿಗಳು, ಖಾರ ತಿಂಡಿಗಳನ್ನು ಮಾಡ್ತಾ ಇದ್ರು. ಆದ್ರೆ ಈ ಸಲ ಅದ್ರಲ್ಲಿ ಏನೋ ಒಂದನ್ನು ಮಿಕ್ಸ್ ಮಾಡಿದ್ರು. ಅದು ಏನು ಅಂತ ಗೊತ್ತಾಗಲಿಲ್ಲ. ಏನಕ್ಕ ಇವರು ಈ ಸಲ ಏನೋ ಒಂದನ್ನ ಮಿಕ್ಸ್ ಮಾಡ್ತಿದ್ದಾರೆ?
ಏನು ಅಂತ ಗೊತ್ತಿಲ್ಲ, ರುಚಿಗೋಸ್ಕರ ಆಗಿರ್ಬೋದು. ಸರಿ ಸರಿ ಬಾ, ನಾವು ಹೋಗಿ ನಿದ್ರೆ ಮಾಡೋಣ, ರಾತ್ರಿ ಪುನಃ ಎದ್ದೇಳ್ಬೇಕಲ್ವಾ ತಿನ್ಲಿಕ್ಕೆ. ಹೀಗೆ ಅವರಿಬ್ಬರು ನಿದ್ರೆ ಮಾಡ್ಲಿಕ್ಕೆ ಅವರವರ ರೂಮಿಗೆ ಹೋದ್ರು. ಸೀತಮ್ಮ ಎಲ್ಲ ಅಡುಗೆಯನ್ನು ಮಾಡಿಟ್ಟು ಅದನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಿದ್ರು. ರಾತ್ರಿ ಸಮಯದಲ್ಲಿ ಇಬ್ಬರು ಸೊಸೆಂದಿರು ಯಾರಿಗೆ ಗೊತ್ತಿಲ್ದೆ ತಿನ್ನಲು ಅಡುಗೆ ಮನೆಯೊಳಗೆ ಬಂದ್ರು. ನಂದಿನಿ, ಸೌಂಡ್ ಮಾಡ್ದೆ ನಿಧಾನವಾಗಿ ತಿನ್ನು. ಸರಿ ಅಕ್ಕ. ಹೀಗೆ ಇಬ್ಬರು ಸೊಸೆಂದಿರು ಮಾಡಿಟ್ಟ ತಿಂಡಿಗಳನ್ನು ಯಾರಿಗೆ ಗೊತ್ತಿಲ್ದೆ ಗಬಗಬ ಅಂತ ತಿಂದು ಖಾಲಿ ಮಾಡಿದ್ರು. ನಂತರ ಅವರವರ ರೂಮಿಗೆ ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಬೆಳಿಗ್ಗೆನೆ ಎದ್ದಂತಹ ಸೀತಮ್ಮ ಬಾತ್ರೂಮ್ ಮುಂದೆ ಒಂದು ಕುರ್ಚಿಯನ್ನು ಹಾಕಿಕೊಂಡು ಅಲ್ಲೇ ಕೂತ್ಕೊಂಡ್ರು. 1, 2, 3 ಹೀಗೆ ಲೆಕ್ಕ ಹಾಕುವಾಗ, ಅಯ್ಯೋ ಯಾಕೋ ಹೊಟ್ಟೆ ನೋವಾಗ್ತಿದೆಯೇ ಹಾಗೆ ಹೇಳಿ ಉಮಾ ಬಾತ್ರೂಮಿಗೆ ಹೋದ್ಲು. ಅವಳ ಹಿಂದೇನೆ ನಂದಿನಿ ಕೂಡ ಬಾತ್ರೂಮಿಗೆ ಹೋದ್ಲು. ಹೀಗೆ ಒಬ್ಬರಾದ ನಂತರ ಒಬ್ಬೊಬ್ಬರು ಬಾತ್ರೂಮಿಗೆ ಹೋಗ್ತಾನೇ ಇದ್ರು. ಅದನ್ನು ನೋಡಿದ ಸೀತಮ್ಮ ನಗ್ತಾನೆ ಕೂತಿದ್ರು. ನನಗೇನೆ ಮೋಸ ಮಾಡ್ತೀರಾ? ನನಗೆ ನಿಮ್ ಬಗ್ಗೆ ಗೊತ್ತು ಕಣ್ರೆ, ಅದಕ್ಕೆ ಹೀಗೆ ಮಾಡಿದ್ದು. ಏನತ್ತೆ, ಏನ್ ಮಾಡಿದ್ರಿ? ಇವಾಗಾದ್ರೂ ನೀವು ನಿಜಾನ ಒಪ್ಕೊಂಡ್ರೆ ನಾನು ಏನ್ ಮಾಡಿದ್ದು ಅಂತ ಹೇಳ್ತೀನಿ, ಇಲ್ಲಾಂದ್ರೆ ನಾನ್ ಹೇಳಲ್ಲ. ಅತ್ತೆ, ಏನೋ ಬುದ್ಧಿಲ್ದೆ ತಪ್ಪು ಮಾಡ್ಬಿಟ್ಟು ನೀವು ಮಾಡಿಟ್ಟ ಸಿಹಿ ತಿಂಡಿ ಖಾರ ತಿಂಡಿಯನ್ನು ನಾವಿಬ್ರೇ ತಿಂದಿದ್ದು. ರಾತ್ರಿ ಸಮಯದಲ್ಲಿ ಹೀಗೆ ತಿನ್ನೋದು ಅಭ್ಯಾಸ ಆಯಿತು, ನಮ್ನ ಕ್ಷಮಿಸಿ ಅತ್ತೆ. ಈ ನಿಜಾನ ನಿಮ್ಮ ಬಾಯಿಂದನೇ ಬರ್ಲಿಕ್ಕೇನೆ ನಾನು ನೀವು ತಿಂದಿದಂತಹ ಸಿಹಿ ತಿಂಡಿಗಳಲ್ಲಿ ಬೇದಿ ಮಾತ್ರೆನ ಮಿಕ್ಸ್ ಮಾಡಿದ್ದು. ಇವಾಗ ನೋಡಿದ್ರ ನಿಜ ಹೇಗೆ ಬಂತು ಅಂತ. ಏನ್ ಕೆಲ್ಸ ಮಾಡ್ಬಿಟ್ರತ್ತೆ. ಹೀಗೆ ಮಾತಾಡಿ ಉಮಾ ಮೊದ್ಲು ಬಾತ್ರೂಮಿಗೆ ಹೋದ್ಲು. ಅವಳ ಹಿಂದೆನೆ ನಂದಿನಿ ಹೋದ್ಲು. ಹೀಗೆ ಒಬ್ಬರ ಹಿಂದೆ ಒಬ್ಬರು ಹೋಗ್ತಾನೇ ಇದ್ರು. ರಾತ್ರಿ ವೇಳೆಯಲ್ಲೇ ಕದ್ದು ತಿಂದ ಸೊಸೆಯಂದಿರಿಗೆ ಅತ್ತೆ ಸರಿಯಾದ ಪಾಠವನ್ನು ಕಲ್ಸಿದ್ರು.